ನಮಸ್ಕಾರ ಗುರುಗಳೇ.
ನಮಸ್ತೆ.
ಗುರುಗಳೇ, ಈಗ ಕಾಲಜ್ಞಾನದ ವಿಚಾರವಾಗಿ ಕಾಲಜ್ಞಾನ ವಿಚಾರವಾಗಿ ಸಾಕಷ್ಟು ಪ್ರಶ್ನೆಗಳು ಕೇಳಿದೀವಿ ಮುನ್ನ. ಈಗ ಇತ್ತೀಚೆಗೆ ತುಂಬಾ ಪ್ರಚಲಿತವಾಗಿರ್ತಕ್ಕಂಥ ಒಂದು ವಿಷಯ, ತುಂಬಾ ಹೈಲೈಟೆಡ್ ಸೆನ್ಸೇಷನಲ್ ನ್ಯೂಸ್ ಅಂದ್ರೆ ಧರ್ಮಸ್ಥಳದ ಪ್ರಕರಣ. ಕೆಲವೊಂದು ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಅವರ ಮೇಲೆ ಮತ್ತು ಅವರ ಕುಟುಂಬದವರ ಮೇಲೆ ಒಂದು ಗಂಭೀರವಾದ ಆರೋಪ ಬಂದಿದೆ. ಏನು ಅಂತ, ಅಲ್ಲಿ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಹೆಣ್ಣು ಮಕ್ಕಳು ಆಗಿರ್ಬೋದು ಅಥವಾ ಕ್ಷೇತ್ರಕ್ಕೆ ಬರ್ತಕ್ಕಂಥ ಹೆಣ್ಣು ಮಕ್ಕಳಾಗಿರ್ಬೋದು, ತುಂಬಾ ಜನರ ಮೇಲೆ ಅವರ ಅಮಾನವೀಯ ಘಟನೆ ನಡೆದು ಅವರ ಕೊಲೆ ನಡೆದು ಅವರ ಅಲ್ಲಿ ಊತಾಕಿದ್ದಾರೆ ಅಂತ ತುಂಬಾ ವಿಷಯಗಳು ನಡೀತಾ ಇದಾವೆ. ಈಗ ಅದು ತುಂಬಾ ಸೆನ್ಸೇಷನಲ್ ನ್ಯೂಸ್ ಆಗಿ ನಡೀತಾ ಇದಾವೆ. ಈಗ ಅನಾಮಿಕ ವ್ಯಕ್ತಿ ಒಬ್ರು ಬಂದು ಈಗ ನಾನು 13 ಜಾಗದಲ್ಲಿ ಇಷ್ಟು ಜನ ನಾನು ಊತಾಕಿದೀನಿ ಎಲ್ಲ ಹೇಳ್ತಾ ಇದ್ದಾರೆ. ಆದ್ರೆ ನಾನು ಇಲ್ಲಿ ನನಗೆ ಕಾಡೋ ಒಂದು ಪ್ರಶ್ನೆ ಏನು ಅಂದ್ರೆ, ಈಗ ಧರ್ಮಸ್ಥಳದ ಪ್ರಕರಣ ಅನ್ನೋದು ಒಂದು ಕಡೆ ಅಂತ ಬಿಟ್ರೆ, ಒಂದು ದೇಹ, ಒಂದು ಜೀವ ಆ ಆತ್ಮವನ್ನ ಕಳ್ಕೊಂಡಾಗ, ಈಗ ಯಾವುದೇ ಒಂದು ಜಾಗದಲ್ಲಿ ಆಗಿರ್ಲಿ, ಯಾರೇ ಒಬ್ರು ಕೊಲೆ ಮಾಡಿರ್ಲಿ ಅಥವಾ ಯಾವುದೇ ಒಂದು ತುಂಬಾ ಸಾಕಷ್ಟು ಪ್ರಕರಣಗಳು ನೋಡಿದ್ವಿ, ಆತ್ಮ ಬಂದು ರಿವೆಂಜ್ ತಗೊಳ್ಳೋದು, ಆತ್ಮ ಬಂದು ರಿವೆಂಜ್ ತಗೊಳ್ಳೋದಾಗಿರ್ಬೋದು, ಆತ್ಮ ಬಂದು ತೊಂದರೆ ಕೊಡೋದು ಆಗಿರ್ಬೋದು. ಇಲ್ಲಿ ಈ ಪ್ರಕರಣದಲ್ಲಿ, ಧರ್ಮಸ್ಥಳ ಪ್ರಕರಣದಲ್ಲಿ ಹಲವಾರು ಕೊಲೆಗಳು ನಡೆದಿರ್ತಕ್ಕಂಥ, ಅಂದ್ರೆ ಹಲವಾರು ಆತ್ಮಗಳು ಏನನ್ಬೋದು, ಅವರ ಪೂರ್ಣ ಆಯುಷ್ಯವನ್ನು ಮುಗಿಸದೆ ಅರ್ಧ ಆಯುಷ್ಯದಲ್ಲಿ ಕಳೆದಿರ್ತಕ್ಕಂಥ ಆತ್ಮಗಳು, ನಮ್ಮ ಹಿಂದೂ ಧರ್ಮದ ಪ್ರಕಾರ ಅರ್ಧ ಆಯುಷ್ಯವಾಗಿ ಹೋಗಿರ್ತಕ್ಕಂಥ ಆತ್ಮಗಳು ರೋದನೆಗೊಳಗಾಗ್ತಾ ಇರ್ತವೆ, ಅವ್ರು ಎಲ್ಲೂ ಹೋಗೋದಿಲ್ಲ. ಅಂತ ಒಂದು ಧರ್ಮಸ್ಥಳ ಜಾಗದಲ್ಲಿ, ಮಂಜುನಾಥ ಸ್ವಾಮಿ ಮಂಜುನಾಥನೇ ಇರ್ತಕ್ಕಂಥ ಜಾಗದಲ್ಲಿ ಅಷ್ಟೊಂದು ಆತ್ಮಗಳು ರೋದನೆ ಕೊಡ್ತಾ ಇರ್ತವೆ ಮಂಜುನಾಥನಿಗೆ. ಹೇಳ್ಬೇಕು ಅಂತಂದ್ರೆ ನಮಗ್ ನ್ಯಾಯ ಸಿಕ್ಕಿಲ್ಲ, ನಮಗ್ ನ್ಯಾಯ ಸಿಕ್ಕಿಲ್ಲ, ಏನ್ ಮಾಡ್ತಿದ್ಯಾ ಅಂತ ದೇವ್ರ ಮೊರೆ ಹೋಗ್ತಿರ್ತವೆ.
ದೇವ್ರ ಮೊರೆ ಹೋಗ್ತವೆ,
ಅವ್ರು ಯಾರನ್ನೂ ಬೇರೆಯವ್ರನ್ನ ಯಾರನ್ನೂ ಹೊಡಿ ಅವ್ರು ಹೋಗಿ ತೊಂದರೆ ಕೊಡದೆ ಇದ್ರು ದೇವ್ರನ್ನಂತೂ ಕಾಡಿಸ್ತಾ ಇರ್ತವೆ, ನಮ್ಗೆ ನ್ಯಾಯ ಕೊಡು ಅಂತ. ಇಲ್ಲಿ ನೋಡಿದ್ರೆ ಪ್ರಕರಣಗಳು ದಿನದಿಂದ ದಿನಕ್ಕೆ ಒಂದೊಂದು ರೀತಿ ಒಂದೊಂದು ರೀತಿ ತಿರುವು ಬರ್ತಾ ಇದೆ. ಒಬ್ರು ಬೇರೆ ಯಾರೋ ಮಾಡಿದ್ರು ಅಂತಾರೆ, ಒಬ್ರು ಇವ್ರು ಮಾಡಿದ್ರು ಅಂತಾರೆ, ಒಬ್ರು ಧರ್ಮಸ್ಥಳದವ್ರು ಮಾಡಿದ್ರು ಅಂತಾರೆ. ಇದು ಹೇಗೆ ಗುರುಳೆ, ಈ ಆತ್ಮಗಳಿಗೆ ಯಾವಾಗ ನ್ಯಾಯ ಸಿಗುತ್ತೆ ಮತ್ತು ಇದರಿಂದ ಹೇಗೆ ಮುಕ್ತಿ ಪಡೆಯೋದು ಗುರುಗಳೇ?
ಖಚಿತವಾಗಿ ಒಂದು ಈ ಪ್ರಶ್ನೆ ಏನಪ್ಪಾ ಅಂತ ಹೇಳಿದ್ರೆ, ನಂಬಿಕೆನು ಮೂಢನಂಬಿಕೆಗೆ ಎರಡು ಮಧ್ಯವಾಗಿರ್ತಕ್ಕಂಥ ಪ್ರಶ್ನೆ. ಇವತ್ತು ನಮ್ಮ ಕಣ್ಮುಂದೆ ನಡೀತಕ್ಕಂಥದ್ದು, ಮಾಧ್ಯಮಗಳಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಇದು ನಂಬಿಕೆ ಆಗಿದೆ. ನಡೆದಿದೆಯೋ ನಡೆದಿಲ್ವೋ, ಕೊಲೆಗಳು ನಡೆದಿದೆಯೋ ನಡೆದಿಲ್ವೋ, ಮೂಢ ನಂಬಿಕೆ, ಮೂಢನಂಬಿಕೆಗೆ ಒಳಗಾಗಿ.
ನಂಬಿಕೆ,
ಅದಕ್ಕೋಸ್ಕರ ನಂಬಿಕೆ ಮೂಢನಂಬಿಕೆ ಎರಡರ ಮಧ್ಯೆ ಈ ಪ್ರಶ್ನೆ ಅಡಗಿದೆ. ಇದು ನೀವೇ ಕೇಳಿದ್ರಿ, ಅಲ್ಲಿ ಆಗಿರ್ತಕ್ಕಂಥ ಕೊಲೆಗಳಿಗೆ ಈ ಮಾಧ್ಯಮದ ಮುಖಾಂತರ ಮಾತಾಡ್ಬೋದು ಬೇಡವಾ ನಮಗೆ ಗೊತ್ತಿಲ್ಲ, ಅದು ಗೊತ್ತಿಲ್ಲ. ಅದೇನಾದ್ರೂ ತಪ್ಪಾಗಿದ್ರೆ ಇವಾಗಲೇ ಕೂಡ ಒಂದು ಕ್ಷಮೆನೂ ಕೂಡ ಕೇಳ್ತೀನಿ. ಆ ಆ ಕೊಲೆಗಳು ನಡೆದಿದೆಯೋ ನಡೆದಿಲ್ವೋ, ಅದು ನಮಗ್ ಗೊತ್ತಿಲ್ಲ. ಹಾಗಾಗಿ ಒಂದು ಏನಪ್ಪಾ ಒಂದು ಇದು ನಂಬಿಕೆ ಇರೋರ್ಗೆ ಮಾತ್ರ ನಾವ್ ಹೇಳಕ್ ಇಷ್ಟಪಡ್ತೀವಿ, ನಂಬಿಕೆ ಇರೋರ್ಗೆ ಮಾತ್ರ, ನಂಬದವ್ರಿಗೆ ನಾವು ನಂಬಿಸೋದಕ್ಕೆ ಆಗೋದಿಲ್ಲ. ಅದು ಇಷ್ಟೆಲ್ಲ ಎಷ್ಟೋ ಹೇಳ್ತಾರೆ, ನೂರಾರು ಕೊಲೆಗಳು ನಡೆದಿದೆ, ನೂರಾರು ಕೊಲೆಗಳು ನಡೆದಿದೆ. ಒಂದು ನಮ್ ಪ್ರಶ್ನೆ ನಾವು ಕೇಳ್ತಕ್ಕಂಥ, ನೂರಾರು ಕೊಲೆಗಳು ನಡೆಯೋರ್ಗು ನೂರಾರು ಕೊಲೆಗಳು ನಡೆದಿದೆ ಅಂತ ಹೇಳ್ತಾರೆ. ನೂರಾರು ಕೊಲೆಗಳು ನಡೆದಿರ್ತಕ್ಕಂಥ ಮನೆ ತಂದವರೆಲ್ಲ ಏನ್ ಮಾಡ್ತಿದ್ರು ಅಲ್ವಾ? ಇವತ್ತು ನಮ್ಮ ಮನೆಯಲ್ಲಿ ಒಬ್ಬ ವ್ಯಕ್ತಿ ಬರೋದೇ ತಡವಾದ್ರೆ ಒಂದ್ 10-15 ಜನ ಸಂಸಾರ ಅಂತ ನಮ್ದು ಅನ್ಕೊಳ್ಳೋಣ, ಒಟ್ಟು ಕುಟುಂಬ ಅಂತ ಅನ್ಕೊಳ್ಳೋಣ ಉದಾಹರಣೆಗೆ. ಆ ವ್ಯಕ್ತಿ ಏನಾದ್ರೂ ಹೇಳ್ದೆ ಕೇಳ್ದೆ ಒಂದ್ ಅರ್ಧ ಗಂಟೆನೋ ಒಂದು ತಾಸೋ ಒಂದ್ ದಿವಸನೋ ಬರೋದ್ ಲೇಟ್ ಆದ್ರೆ ಎಷ್ಟು ತಳವಡಿಸುತ್ತೆ, ಎಷ್ಟು ತಳವಡಿಸುತ್ತೆ. ಅವನು ಹುಡ್ಕೋದಕ್ಕೆ ನಾವು ಪ್ರಾರಂಭ ಮಾಡ್ತೀವಿ. ಈಗಿನ ಕಾಲದಲ್ಲಿ ಮೊಬೈಲ್ಗಳಿದೆ, ಫೋನ್ಗಳಿದೆ, ಇಮಿಡಿಯೇಟ್ ಫೋನ್ ಮಾಡ್ತೀರಿ, ಎಲ್ಲೋ ಮಾಡ್ತೀರಿ, ಏನಪ್ಪ ವಿಚಾರಗಳನ್ನ ತಿಳಿಸ್ಕೊಂತೀರಿ. ಆಗಿನ ಕಾಲಕ್ಕೆ ಮೊಬೈಲ್ ಫೋನ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ.
ಏನೂ ಇರಲಿಲ್ಲ.
ಎಷ್ಟು ತಳವಡಿಸುತ್ತದು. ಒಬ್ಬ ವ್ಯಕ್ತಿ ಒಂದು ಮನೆಯಲ್ಲಿ ಒಂದು ಕಾಣಿ ಅಥವಾ ಕಣ್ಮರೆ ಆಗಿದ್ದೇನೆ ಅಂತ ಹೇಳಿದ್ರೆ ಎಷ್ಟು ತಳವಡಿಸ್ತೀವಿ ನಾವು.
ಹೌದು,
ತಳವಡಿಸಿ ಹುಡ್ಕೋದಕ್ಕೆ ಪ್ರಾರಂಭ ಮಾಡ್ತೀರಿ. ಏ ಇವನು ಈ ಮನೆಗೆ ಹೋಗಿದ್ದ, ಆ ನೆಂಟ್ರ ಮನೆಗೆ ಹೋಗಿದ್ದ, ಈ ಊರ್ಗ್ ಹೋಗಿದ್ದ, ಅಲ್ಲಿ ಹುಡ್ಕೊಂಡ್ ನೋಡಿರಿ, ಇನ್ನೂ ಬಂದಿಲ್ಲ, ಇನ್ನೂ ಬಂದಿಲ್ಲ ಅಂತ ಎಷ್ಟು ತಳವಡಿಸ್ತೀರಿ. ಅವ್ರು ಹೇಳ್ತಕ್ಕಂತ ಪ್ರಶ್ನೆ ನೂರಾರು ಜನ ಅಂತ ಹೇಳ್ತಿದ್ದಾರೆ. ನೂರಾರು ಜನ ತಳವಡಿಸ್ಲಿಲ್ವಾ? ಹುಡ್ಕೋದಕ್ಕೆ ಹೋಗ್ಲಿಲ್ಲ ಆಗಿನ ಕಾಲದಿಂದ?
ಸಾಮಾನ್ಯವಾಗಿ ಹೋಗಿ ಹೋಗಿರ್ತಾರೆ,
ಹೋಗಿ ಹೋಗ್ತಾರೆ. ಹಾಗಿದ್ರೆ ನೂರಾರು ಜನ ಇವತ್ತು ಒಂದು ಪ್ರಕರಣ ಒಂದು ಮೂಡ್ ಬರ್ತಾ ಇದೆ, ನೂರಾರು ಜನ, 300 ಜನ, 400, ಎಷ್ಟೋ ಜನ ಅಂತ ಹೇಳ್ತಿದ್ದಾರೆ. ಅಷ್ಟೋ ಜನದ ಕುಟುಂಬದವರು ಸುಮ್ನೆ ಇದ್ದಾರಾ?
ಯಾರು ಸರಿಯಾಗಿ ಇಷ್ಟು ಜನ ಅಂತ ಹೇಳ್ದವರೇ ಇಲ್ಲ, ಒಬ್ಬೊಬ್ರು ಒಂದೊಂದು ಹೇಳ್ತಾ ಇರ್ತಾರೆ,
ಯಾರು ಹೇಳ್ದವ್ರಿಲ್ಲ. ಒಬ್ಬೊಬ್ರು ಈಗ ನಾವೊಂದು ಹೇಳ್ಬೋದು, ಏ ನೋಡಪ್ಪ ಯಶವಂತ್ ನಿಮ್ ಮನೆಗೆ ನನ್ ಮಗ ಬಂದಿದ್ದ ಎಲ್ಲಪ್ಪ ಅಂತ ಹುಡ್ಕೊಂಬಂದ್ರ, ನಾವು ಹುಡ್ಕೊಂಬಂದ್ರ ನಿಮ್ ಮನೆ ನಿಮ್ ಜೊತೆ ಕಳ್ಸ್ಕೊಟ್ಬಿಟ್ಟಿದ್ರಿ, 2-3 ದಿವಸ ಆದ್ರೂ ಬಂದಿಲ್ಲ.
ಯಾರು ಬಂದಿಲ್ಲ.
ಏ ನನ್ ಮಗ ಬಂದ, ಎಲ್ಲಿ ನನ್ ಮಗ ಅಂತ ಯಾರಾದ್ರೂ ಬಂದ್ರ? ಆದ್ರೆ ಹನ್ನೆ ಹೊತ್ತಿಗೆ ಯಾರೋ ಒಬ್ರು ಬಂದಿದ್ದಾರೆ, ಒಬ್ರಿಬ್ರು ಬಂದಿದ್ದಾರೆ. ಹಾಗಿದ್ರೆ 300-400 ಜನ ಅಂತ ಏನೋ ಹೇಳ್ತಿದಾರೋ ಅಥವಾ 100 ಜನ ಅಂತ ಹೇಳ್ತಿದಾರೋ, ಅವ್ರ ಕುಟುಂಬದವರೆಲ್ಲ ಎಲ್ಲಿದ್ದಾರೆ, ಯಾಕೆ ಬಂದಿಲ್ಲ ಹುಡ್ಕೊಂಡು ಸ್ಥಳಕ್ಕೆ? ಅದನ್ನ ಯೋಚನೆಗಳು ಮಾಡಿದ್ರ? ಇದು ಅನ್ಕೊಂಬಂದಿದ್ದೆ, ಅದೇ ಲಾಜಿಕ್ ಮಾತಾಡ್ತಿದ್ರು ಇವ್ರು ಅಂತ. ಯಾರು ಏನ್ ಬೇಕಾದ್ರೂ ಅನ್ಕೊಂಡು, ಇದು ನಮ್ದವ್ರಿಗೆ ಮಾತ್ರ, ನಂಬಿಕೆ ಇರೋರ್ಗೆ ಮಾತ್ರ ಅಂತನೂ ಕೂಡ ನಾವ್ ಹೇಳ್ತೀವಿ. ಎಲ್ಲೋದ್ರು 100 ಜನ ಅಂತ ಹೇಳಿದ್ರೆ 100 ಜನ ಕುಟುಂಬಸ್ಥರು, ಒಬ್ಬ ಮನೆಗೆ ಒಂದ್ 5-5 ಜನನ ಹಾಕೊಳ್ಳಿ ನೀವು, ಕುಟುಂಬದವರೆಲ್ಲ ಹೋಗ್ಬೋದಿತ್ತಲ್ಲ ತನಿಖೆ ಮಾಡೋದಕ್ಕೆ, ಅಲ್ವಾ?
ಹೌದು,
ಹಾಗಾಗಿ ಇದನ್ನ ನಾವು ನಂಬೋದಕ್ಕೆ ಇಷ್ಟಪಡೋದಿಲ್ಲ. ಯಾಕೆ ಅಂತ ಹೇಳಿದ್ರೆ, ನೀವ್ ಹೇಳಿದ್ರಿ ನೂರಾರು ಜನ ಓದಿರ್ತಕ್ಕಂಥ ಸ್ಥಳ ಆದ್ರೆ ರುದ್ರಭೂಮಿ ಆಗ್ತದೆ, ರುದ್ರಭೂಮಿ ಆಗ್ತದೆ. ಅಲ್ಲಿನ ಎನರ್ಜಿಗಳೇ ಬದಲಾವಣೆ ಆಗಕ್ ಹೋಗ್ತದೆ, ಅದು ಎನರ್ಜಿಗಳೇ ಬದಲಾಗುತ್ತೆ, ಅದು ರುದ್ರಭೂಮಿಯಾಗಿ ಕನ್ವರ್ಟ್ ಆಗ್ತದೆ. ಇವತ್ತು ನೀವು ನೋಡ್ಬೋದು, ರುದ್ರಭೂಮಿಗೆ ಹೋಗಿದ ಕೂಡಲೇ ನಿಮ್ ಮೈಂಡ್ ಸೆಟ್ಟೇ ಒಂಥರ ಆಗುತ್ತೆ, ಮನ್ಸೆಲ್ಲ ಬೈಕೆ ಒಳಗೋಗುತ್ತೆ. ಅದ್ ನಾವ್ ಅನ್ಕೊಂಬೋದು, ನಿನಗ್ ಧೈರ್ಯ ಇಲ್ಲ, ನಿನ್ ಮನ್ಸಲ್ಲೆಲ್ಲ ಅನ್ಕೊಂತೀಯ, ಊಹೆ ಮಾಡ್ಕೊಂತೀಯ ಅದಕ್ಕೆ ಅಂತಲ್ಲ. ಅಲ್ಲಿನ ಎನರ್ಜಿಗಳೇ ಚೇಂಜ್ ಆಗ್ತಾ ಬರ್ತಾ ಇರುತ್ತೆ, ಅಲ್ಲಿನ ವಾತಾವರಣನೇ ಬದಲಾಗಿರುತ್ತೆ. ಇದು ಕೂಡ ಸ್ಮಶಾನವಾಗಿದ್ರೆ 100 ಜನದ ಮೇಲೆ ಹೋದ್ರೆ ಅದು ಒಬ್ಬಿಬ್ಬರ ಮೇಲೆ ಹೋದ್ರೆ ನಾವು ಹಳ್ಳಿಗಳ ಕಡೆ ಮಶಾಣ ಅಂತೀವಿ.
ಹೌದು
ಅಲ್ವಾ? ಆ ವಾತಾವರಣನೇ ಬದಲಾಗ್ಬಿಟ್ಟಿರ್ತದೆ. ಇದು ನೂರಾರು ಜನ ಹುಟ್ಟಿರ್ತಕ್ಕಂಥದ್ದು, ಅದು ಸ್ಮಶಾನ ಜಾಗನೇ, ಸ್ಮಶಾನ ಜಾಗ ಆಗ್ತದೆ. ಅದು ಇತರೆ ಕಾರ್ಯಗಳಿಲ್ಲದೆ,
ಯಾವುದೇ ಒಂದು ಪ್ರಕಾರವಾಗಿ ಪಿಂಡ ಪ್ರದಾನಗಳಾಗಿ ಕಾರ್ಯಗಳಾಗಿರ್ಬೋದು,
ಪ್ರಧಾನಗಳ ಕಾರ್ಯಗಳು ನೆರವೇರಿಸದೇ ಓದಿಟ್ಟಿರ್ತಕ್ಕಂಥ ದೇಹಗಳಾದ್ರೆ ಅವೆಲ್ಲ ಆತ್ಮಗಳು ಸಂಚಾರ ಮಾಡೋದಕ್ಕೆ ಪ್ರಾರಂಭ ಆಗ್ತದೆ. ಆತ್ಮ ಸಂಚಾರ ಮಾಡೋಕೆ ಪ್ರಾರಂಭ ಆಗ್ಬಿಡ್ತದೆ. ಯಾಕಂದ್ರೆ ಅದಕ್ಕೆ ಆ ದೇಹಗಳಿಗೆ, ಆ ಆತ್ಮಗಳಿಗೆ ಮುಕ್ತಿ ಅನ್ನೋದು ಸಿಗೋದಿಲ್ಲ. ಯಾಕಂದ್ರೆ ಆಯುಷು ಮುಗ್ದಿರೋದಿಲ್ಲ.
ಮುಗ್ದಿಲ್ಲ.
ಇವೆಲ್ಲ ಪ್ರೇತಾತ್ಮಗಳಾಗಿ ಅಲಿಯಕ್ಕೆ ಪ್ರಾರಂಭ ಆಗ್ಬಿಡ್ತದೆ. ಆ ಜಾಗದಲ್ಲಿ ಪ್ರೇತಾತ್ಮಗಳಾಗಿ ಅಲಿಯೋದಕ್ಕೆ ಜನ ಇದಾಗ್ತದೆ. ನೀವು ಕೇಳ್ಪಟ್ಟಿರ್ಬೋದು, ಏಯ್ ನಿಮ್ಮನ್ನು ಕೂಡ, ಯಾಕಂದ್ರೆ ಮನೆಗಳೆಲ್ಲ ಹೇಳ್ತಿರ್ತಾರೆ, ಏಯ್ ಗೊತ್ತು ಮುಣುಕ್ತಾ ದಾರಿಯಲ್ಲಿ ಹೋಗ್ಬೇಡ ಹುಷಾರು. ನಮ್ಮ ಹಳ್ಳಿಗಳ ಕಡೆ ಎಲ್ಲ ಎಚ್ಚೆತ್ಕೊಂಡು ಹೇಳ್ತಿರ್ತಾರೆ, ಏಯ್ ಇಷ್ಟ ಏ ಒತ್ತು ಮುಣುಕ್ತಾ ಏನಕ್ಕ ದಾರಿಗಳಲ್ಲಿ ಹೋಗೋದು, ಕೂತ್ಕೊಂಡ್ರ ಮನೇಲಿ ಅಂತ ಕೆಲವು ಕೇಳ್ಪಟ್ಟಿರ್ಬೋದು ನೀವು.
ರಾವು ಬರುತ್ತೆ ಹೋಗ್ಬೇಡ,
ಇದು ನಂಬಿಕೆ ಇರೋರ್ಗೆ ಮಾತ್ರ, ನಂಬದಿದ್ದವ್ರಿಗೆ ನಾವು ಹೇಳಕ್ಕಾಗಲ್ಲ ಅಂತ ಆವಾಗ್ಲಿಂದನೂ ಕೂಡ ಹೇಳ್ತಿರ್ತೀರಿ. ಕೆಲವರು ಹೋಗ್ತಾ ಹೋಗ್ತಾ ನನಗೇನು ಗೊತ್ತಿಲ್ಲ, ಬಿದ್ದು ಬಿದ್ದು ಆ ದಾರಿಯಲ್ಲಿ ಅಲ್ಲೇ ಸಾಯ್ತಾರೆ ಆ ಜಾಗದಲ್ಲಿ ಅಂತ ಹೇಳ್ತಾರೆ. ಹೋಗ್ತಾ ಆಕ್ಸಿಡೆಂಟ್ಗಳಾಗುತ್ತೆ ಸಿಕ್ಕಾಪಟ್ಟೆ, ಅಲ್ಲೇ ಬಿದ್ದು ಬಿದ್ದು ಎಷ್ಟೋ ಜನ ಸತ್ತೋಗಿದ್ದಾರೆ ಅಂತನೂ ಕೂಡ ಅದೇ ಜಾಗದಲ್ಲಿ ಸಾಯ್ತಿರ್ತಾರೆ. ಯಾಕೆ? ಆ ಪ್ರೇತಾತ್ಮಗಳು ಅಲ್ಲೇ ಅಲಿತಿರುತ್ತೆ, ಪ್ರೇತಾತ್ಮಗಳು ಅಲಿತಿರುತ್ತೆ. ಹಾಗಿದ್ರೆ ಧರ್ಮಸ್ಥಳಕ್ಕೆ ಹೋಗ್ತಕ್ಕಂಥವ್ರೆಲ್ಲ ಸತ್ತೋಗಿದ್ದಾರ?
ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಹೋಗ್ತಾ ಬರ್ತಾರೆ.
ಸತ್ತೋಗಿದ್ದಾರ ಎಲ್ರು? ಹಾಗಿದ್ರೆ ನಮಗೆ ಪ್ರೇತಾತ್ಮಗಳಿಂದ ಕೆಟ್ಟದಾಗುತ್ತೆ ಹೊರತು ಒಳ್ಳೇದಾಗಲ್ಲ. ಪ್ರೇತಾತ್ಮಗಳು ಅಲಿತಕ್ಕಂಥ ಜಾಗ ಕೆಟ್ಟದಾಗುತ್ತೆ ಹೊರತು ಒಳ್ಳೇದಾಗಲ್ಲ.
ಒಳ್ಳೆ
ಸ್ಮಶಾನದಿಂದ ನಮ್ಗೆ ಒಳ್ಳೇದಾಗತ್ತಾ?
ಇಲ್ಲ,
<laughs> ಏನಾಗ್ತದೆ? ಒಳ್ಳೇದಾಗತ್ತಾ? ಆದ್ರೆ ಭಯ, ಆತಂಕ ಹುಟ್ಟುತ್ತೆ, ವಿಚಿತ್ರವಾಗಿರ್ತಕ್ಕಂಥ ಕಾಯಿಲೆಗಳು ಕೂಡ ಒಕ್ಕಳಿಸ್ಕೊಳಕ್ಕೆ ಪ್ರಾರಂಭ ಆಗ್ತದೆ.
ಮನಸ್ಸಲ್ಲಿ ಭಯ ಜಾಸ್ತಿ ಆಗುತ್ತೆ.
ಅದಕ್ಕೋಸ್ಕರ ಈ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, ಆ ನೂರಾರು ಆತ್ಮಗಳು ನಾವ್ ಹೇಳ್ತಾನೆ ಇರ್ತೀವಿ, ಕೆಲವೊಂದು ಕಾರ್ಯಕ್ರಮದಲ್ಲೂ ಕೂಡ ಹೇಳಿರ್ತೀವಿ, ಈ ರೀತಿ ಶವ ಸಂಸ್ಕಾರ ಇಲ್ಲದೆ ಕೊಲೆಗಳನ್ನ ಮಾಡಿ ಊತಿಟ್ಟಂತ ಶವಗಳು ಅಥವಾ ಊತಿಟ್ಟಕ್ಕಂತ ದೇಹಗಳು ಏನಿರುತ್ತೋ ಆ ಆತ್ಮಗಳು ಬಿಟ್ಟೋಗಿರ್ತಲ್ಲ, ಆ ಆತ್ಮಗಳೆಲ್ಲ ಒಂದೇ ಜಾಗದಲ್ಲಿ ಇದ್ದು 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 ಪೆಡಂ ಭೂತಗಳಾಗ್ತವೆ. ಪೆಡಂ ಭೂತಗಳಾಗಿ ಮನುಷ್ಯನ ಆಹುತಿಗಳನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡ್ತವೆ, ಬಲಿಗಳನ್ನ ತಗೊಳಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತವೆ. ಆ ರೀತಿ ನಡೀತಿದ್ಯಾ ಆ ಜಾಗದಲ್ಲಿ?
ಇಲ್ಲ, ಯಾವುದೇ ಒಂದು ರೀತಿಯಾದ ನೆಗೆಟಿವ್ ಎನರ್ಜಿ ಕಂಡು ಬಂದಿಲ್ಲ.
ನಡೀತಿದ್ಯಾ? ಕಂಡು ಬರೋದಿಲ್ಲ. ಯಾಕಂತ ಹೇಳಿದ್ರೆ ಇದು ಊಹೆ ಪಾಹೆಗಳು ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಆಮೇಲೆ ನಂತರ ಇನ್ನೊಂದು ಉದ್ದೇಶ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಒಂದು ದೇವಸ್ಥಾನಕ್ಕೆ ನಾವು ಹೋಗೋದಕ್ಕೆ
ನಮ್ಮ
ಭಗವಂತನ ಆಶೀರ್ವಾದ ಸಿಗ್ಲಿ, ದೇವರು ನಮ್ಗೆ ಒಳ್ಳೇದ್ ಮಾಡ್ಲಿ, ನಮ್ಗೆ ಕಷ್ಟಗಳ ಪರಿಹಾರ ಆಗ್ಲಿ, ನಮ್ಗೆ ಒಳ್ಳೇದಾಗ್ಲಿ ಅಂತಕ್ಕ ಹೋಗ್ತಕ್ಕಂಥ ಅಲ್ವಾ?
ಕಷ್ಟಗಳು ಪರಿಹಾರ ಆಗಲಿ.
ಹಾಗಾಗಿ ಇವತ್ತು ನಾವು ನಮ್ಮ ದೇವಸ್ಥಾನಕ್ಕೆ ನಾವು ಹೇಳ್ತಿರ್ತೀರಿ, ಬನ್ನಿ ದೇವರ ಸೇವೆ ಮಾಡಿ ಅಂತಕ್ಕಂಥ. ನಾವು ದೇವಸ್ಥಾನಕ್ಕೆ ಬಂದವರೆಲ್ಲ ಕೊಲೆ ಮಾಡಿ ಬೆದರಿಸ್ತಾ ಇದ್ದೀರ ಯಾಕೆ? ಆ ಸ್ಥಾನ ಅಭಿವೃದ್ಧಿ ಆಗ್ಲಿ ಅಂತ ಒಂದು ಕಾರ್ಯಾದಿ ಅಲ್ಲಿ ಯಾರಿರ್ತಾರೋ ಅದು ಮಠಾಧೀಶಗಳಾಗಿ ಅಭಿವೃದ್ಧಿ ಆಗ್ಲಿ, ಜನಗಳನ್ನ ಪ್ರೀತಿಸಿ ಮೇಲ್ ತರ್ತಿರ್ತಾರೆ ಹೊರತು ಅದನ್ನ ತುಳಿಯೋ ಉದ್ದೇಶ ಯಾವತ್ತೂ ಮಾಡ್ತಿಲ್ಲ. ಹಾಗಾಗಿರುತ್ತೆ ಅವ್ರ ಮನಸ್ಸಿನ ಪರಿಸ್ಥಿತಿಗಳು ಹಾಗಿರುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ಆತ್ಮಗಳು ಕಾಡುತ್ತಾ ಅಂತ ನೀವು ಪ್ರಶ್ನೆ ಕೇಳಿದ್ರಿ.
ಹೌದು,
ಆತ್ಮಗಳೆಲ್ಲ ಎಲ್ಲೋಯ್ತು, ದೇವ್ರು ಕೇಳೋದಿಲ್ವಾ ಅದನ್ನ ನಡೆದಿರ್ತಕ್ಕಂಥ ನಿಜ ಆದ್ರೆ ಅಂತ? ಖಂಡಿತವಾಗಿ ಆಗುತ್ತೆ. ಅಕಸ್ಮಾತ್ ಈ ಘಟನೆ ನಡೆದಿದ್ರೆ, ನಡೆದಿದೆ ಅಂತ ಹೇಳೋದಕ್ಕೆ ನಾವು ಇಷ್ಟಪಡಲ್ಲ, ನಡೆದಿದ್ರೆ ಅಲ್ಲಿರ್ತಕ್ಕಂಥ ಸ್ಥಳದ ಮಹಿಮೆ ಅನ್ನೋದೇನಿರುತ್ತೋ, ಆ ಜಾಗದ ಮಹಿಮೆ ಅಂತಕ್ಕಂಥದ್ದು ಏನಿರುತ್ತೋ, ಆ ದೈವಶಕ್ತಿ ಅಂತಕ್ಕಂಥದ್ದೇನು ಅದೇ ಕುಗ್ಗಿ ಹೋಗಿರುತ್ತೆ, ಕುಗ್ಗು ಬಿಡುತ್ತೆ ಇವತ್ತು. ಯಾಕಂತ ಹೇಳಿದ್ರೆ ಹಲವಾರು ಎಷ್ಟೋ ಒಂದು ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥದ್ದು ಕಾರ್ಯಗಳು ಹಮ್ಮಿಕೊಂಡಿದೀವಿ ನಾವು. ಎಷ್ಟೋ ದೇವರುಗಳನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು, ಜೀರ್ಣೋದ್ಧಾರ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ ಎಲ್ಲ ನೋಡ್ತಾನೆ ಇರ್ತೀರಿ.
ಹೌದು,
ಅಲ್ಲಿ ಒಂದು ಸಣ್ಣ ತಪ್ಪಾದ್ರೂ ಕೂಡ ದೈವ ಜರುಗುತ್ತೆ, ಆ ಜಾಗವನ್ನ ಬದಲಾಯಿಸಂತ ಕೆಲಸ ಮಾಡುತ್ತೆ. ಇದು ಎಷ್ಟೋ ಸಾವಿರಾರು ವರ್ಷಗಳಿಂದ ಇರ್ತಕ್ಕಂಥ ಸ್ಥಳ ನಮ್ಮ ಧರ್ಮಸ್ಥಳ. ಇದು ಧರ್ಮಸ್ಥಳ, ಇದು ದೈವ ಹಾಗೆ ಇದೆಯಲ್ಲ, ದೈವಾರಾಧನೆ ಅದೇ ರೀತಿ ನಡೀತಿದೆಯಲ್ಲ, ಅದ್ಭುತವಾಗಿ ಅದ್ಧೂರಿಯಾಗಿ ನಡೀತಾ ಇದೆ. ಯಾಕೆ ನಡೀತಿದೆ? ಅದಕ್ಕೆ ತೊಂದರೆ ಆಗಿಲ್ಲ,
ದೈವಕ್ಕೆ ಏನು ಅಪಚಾರ ಆಗಿಲ್ಲ ಅಲ್ಲಿ.
ಆಗಿಲ್ಲ. ದೈವಕ್ಕೆ ಏನು ತೊಂದರೆ ಆಗಿಲ್ಲ, ದೈವಕ್ಕೆ ತೊಂದರೆ ಮಾಡೋದಕ್ಕೂ ಆಗೋದಿಲ್ಲ, ಆಗೋದಿಲ್ಲ. ಆದ್ರೂ ಕೂಡ ಇದೇನಾದ್ರೂ ಈ ರೀತಿ ಅಪಚಾರಗಳು ಮತ್ತು ಈ ತರ ಕೊಲೆಗಳೇನಾದ್ರೂ ಆಗಿದ್ರೆ ಖಂಡಿತವಾಗಿ ಕರ್ಮ ಅಂತಕ್ಕಂಥದ್ದು ಬಿಡೋದಿಲ್ಲ, ಬಿಡೋದಿಲ್ಲ, ಅದು ಕಾಡೇ ಕಾಡುತ್ತೆ. ನಂತರ ಇನ್ನೊಂದು ಏನಪ್ಪಾ ಅಂತ ಹೇಳಿದ್ರೆ, ಅಲ್ಲಿ ಹೋಗ್ ಬಂತಕ್ಕಂಥವ್ರಿಗೆಲ್ಲ ಒಳ್ಳೇದಾಗ್ತಿದೆ,
ಹೌದು,
ಒಳ್ಳೇದಾಗ್ತಿದೆ. ಅದು ಬೆಳ್ಳೆಣಿಕೆನೋ ನಮ್ಮ ಕರ್ಮಗಳಿಂದನೋ ಅಥವಾ ನಮ್ಮ ನಡವಳಿಕೆಗಳಿಂದ ಕೆಲವ್ರಿಗೆ ಯಾರಿಗೂ ಒಳ್ಳೇದಾಗ್ಲಿಲ್ಲ ಅಂದ್ರೆ ಎಲ್ರಿಗೂ ಒಳ್ಳೇದಾಗಿಲ್ಲ ಅಂತ ಹೇಳಕ್ ನಾವು ಇಷ್ಟಪಡಲ್ಲ ಅಲ್ವಾ? ಈಗ ಎಲ್ರೂ ಒಂದು ಹಾಸ್ಪಿಟಲ್ಗೆ ಹೋದ್ರೆ ಎಲ್ರೂ ಬದುಕ್ ಬರ್ತಾರೆ ಅನ್ನೋ ಗ್ಯಾರಂಟಿ ಇಲ್ಲ, ಎಲ್ರೂ ಬದುಕೇ ಬರ್ಬೇಕು ಅನ್ನೋದೇನಿಲ್ಲ, ಖಚಿತ ಇಲ್ಲ,
1% ಕೂಡ ಚಾನ್ಸ್ ಇಲ್ಲ,
ಚಾನ್ಸ್ ಇಲ್ಲ. ಅದಕ್ಕೋಸ್ಕರನೇ ದೇವಸ್ಥಾನಕ್ಕೆ ಹೋದವ್ರಿಗೆಲ್ಲ ಒಳ್ಳೇದಾಗ್ಬೇಕು ಅಂತ ಏನಿಲ್ಲ. ಹಾಗಾಗಿ ಸಾವಿರಾರು ಜನ ಒಳ್ಳೇದಾಗಿರೋದೇ ಹೊರತು ಕೆಟ್ಟದಂತೂ ಕೂಡ ಅಲ್ಲ, ಆಗಿಲ್ಲ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೀರಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಈ ರೀತಿ ಏನಾದ್ರೂ ನಡೆದಿದ್ರೆ ಕರ್ಮ ಅಂತಕ್ಕಂಥದ್ದು ಕಾಡದೆ ಬಿಡೋದಿಲ್ಲ.
ಬಿಡಲ್ಲ.
ಇದು ಈ ನೀವು ಕೆಲವೊಂದೆಲ್ಲ ನೋಡ್ತೀರಾ, ಹಾಗಿದ್ರೆ ಎಲ್ರೂ ನೀವು ಹೆಣನ ಎತ್ಬೋದಲ್ವಾ? ಎಷ್ಟೋ ಜನ ಇದ್ದಾರೆ, ಪವಾಡ ಪುರುಷರಿದ್ದಾರೆ, ಮತ್ತೆ ಎಷ್ಟೋ ಜನ ಒಂದು ದೇವ್ರ ಮೇಲೆ ಇಟ್ಕೊಂಡು ಏನೋ ಪೂಜೆ ಮಾಡ್ತಾರೆ, ಅವರೆಲ್ಲ ಎತ್ಬೋದಲ್ಲ. ಅಲ್ಲಿ ಇದ್ರೆ ತಾನೇ ಎತ್ತಕ್ಕೆ. ಒಂದು ಈ ಎನರ್ಜಿಗಳಿದ್ರೆ ನಾವು ತೆಗಿಬೋದು.
ಎನರ್ಜಿಗಳು ಅಂದ್ರೆ ಒಂದು ಕೆಡಕಿನ ದೋಷಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಶಕ್ತಿ ಏನಿದೆಯೋ, ನಾವು ಆಯಸ್ಕಾಂತ ಮ್ಯಾಗ್ನೆಟ್ಗೆ ಕಬ್ಬಣ ಇಟ್ಟರೆ ಒತ್ಕೊಳತ್ತೆ. ಅಲ್ಲಿ ಹೂತಿಟ್ಟಿರ್ತಕ್ಕಂಥ ಶವಗಳು ಏನಿದೆಯೋ, ಕೆಲವರೆಲ್ಲ ಪ್ರಶ್ನೆಗಳು ಮಾಡ್ತಾರೆ, ಎಲ್ಲೋ ದೇವರನ್ನ ಕರೆಸಿ ಏನೋ ಎತ್ತಿದ್ರಂತೆ, ಅದು ಮಾಡಿದ್ರಂತೆ, ಇದನ್ನ ಮಾಡಿದ್ರಂತೆ ಅಂತ. ಅಲ್ಲಿ ಊಟಿಟ್ಟಿದ್ದಾರೆ ಅಂತ ಖಚಿತವಾಗಿ ಗೊತ್ತಿದ್ಯಾ? ಊಹೆ ಪಾಯಗಳ ಮೇಲೆ ನಡ್ಕೊಂತಾ ಹೋಗ್ತಿದೆ. ಅಲ್ಲಿ ನಿಜವಾಗ್ಲೂ ಒಂದು ಎನರ್ಜಿ, ಒಂದು ಶಕ್ತಿ ಇದೆ ಅಂತ ಹೇಳಿದ್ರೆ ತೆಗಿತಕ್ಕಂಥ ಸಾಧನೆಗಳು ಸಾಧಕರು ಉಂಟು, ಇದ್ದಾರೆ. ಅದಕ್ಕೋಸ್ಕರ ನಾವು ಕಬ್ಬಣ ಮತ್ತೆ ಮ್ಯಾಗ್ನೆಟ್ ಇದ್ರೆ ಕಚ್ಕೊಳುತ್ತೆ, ಕಬ್ಬಣ ಮತ್ತೆ ಕಲ್ಲಿಟ್ರೆ ಕಚ್ಕೊಳುತ್ತಾ?
ಇಲ್ಲ.
ಮ್ಯಾಗ್ನೆಟ್ ಅನ್ನು ತಗೊಂಡೋಗಿ ಇದೇ ರೀತಿ ಒಂದೊಂದು ಶಕ್ತಿ ಒಂದನ್ನ ಅಟ್ರಾಕ್ಟ್ ಮಾಡೋ ಅಂತ ಶಕ್ತಿಗಳು ಅಡಗಿದಾವೆ. ಹಾಗಾಗಿ ಇದೂ ಕೂಡ ಅಷ್ಟೇ, ನಮ್ಮ ಧರ್ಮಸ್ಥಳದ ಪ್ರಕರಣ ತಗೊಂಡೋಗ್ ಹೋದ್ರೆ ಇಷ್ಟೆಲ್ಲ ಕೊಲೆಗಳು ನಡೆದಿದ್ರೆ ದೇವರು ಕೂಡ ಜಾಗವನ್ನ ಬಿಟ್ಟು ಸ್ಥಳಾಂತರ ಬದಲಾವಣೆ ಆ ಶಕ್ತಿ ಕೂಡ ಸಾಧ್ಯತೆ ಇದೆ, ಸ್ಥಳಾಂತರ ಬದಲಾವಣೆ ಮಾಡ್ತಕ್ಕಂಥದ್ದು ಇದೆ. ಅದಕ್ಕೋಸ್ಕರ ಅಲ್ಲಿ ಈ ರೀತಿ ಘಟನೆಗಳು ನಡೆದಿದೆ ಅಂತ ನಾವು ನಂಬೋದಕ್ಕೆ ಸಾಧ್ಯ ಇಲ್ಲ ಅಂತಲೂ ಕೂಡ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಮತ್ತೊಂದು ಏನಪ್ಪಾ ಅಂತ ಹೇಳಿದ್ರೆ, ಆ ಜಾಗಗಳು ಅನ್ನತಕ್ಕಂಥದ್ದು ಏನಿರುತ್ತೋ, ಆ ಜಾಗಗಳು ಅಂತಕ್ಕಂಥದ್ದು ಏನಿರುತ್ತೋ ಸಂಚಾರ ಮಾಡುವಾಗ ಒಬ್ರಿಗಾದ್ರೂ ಆ ಆತ್ಮಗಳು ಕಿರುಕುಳ ಕೊಡೋಕೆ ಪ್ರಾರಂಭ ಮಾಡ್ತವೆ. ಪ್ರಾರಂಭ ನೀವು ಕೇಳ್ತೀರಾ, ಹಾಗಿದ್ರೆ ಗುರುಗಳೇ ನನ್ನ ಮೇಲೂ ದೆವ್ವ ಬಿಟ್ಬಿಡಿ, ನನ್ನ ಮೇಲೆ ಒಂದು ಆತ್ಮ ಬಿಡಿ ಅಂತ ಕೇಳ್ಬೋದು ನೀವು. ಪ್ರತಿಯೊಬ್ಬರ ಮೇಲೂ ಆತ್ಮಗಳು ಪ್ರವೇಶ ಮಾಡಕ್ಕೆ ಸಾಧ್ಯ ಇಲ್ಲ. ಇದು ಆತ್ಮಗಳು ಎಲ್ಲಿ ಬೇಕಂದ್ರೆ ಅಲ್ಲಿ ಸಂಚಾರ ಮಾಡ್ತಿದೆ. ಇಲ್ಲೂ ಕೂಡ ಅಲಿತಿರುತ್ತೆ, ಎಲ್ಲಾ ಕಡೆ ಆತ್ಮಗಳು ಅಲಿತಿರುತ್ತೆ. ಅದು ವಿಜ್ಞಾನ ಕೂಡ ಸಾಬೀತುಪಡಿಸಿದೆ. ಆತ್ಮ ಅಂತಕ್ಕಂಥದ್ದು ಇದೆ, ಸಂಚಾರ ಮಾಡ್ತಕ್ಕಂಥದ್ದು ನಿಜ ಅಂತ ವಿಜ್ಞಾನ ಕೂಡ ಸಾಬೀತುಪಡಿಸಿದೆ. ಈ ಆತ್ಮಕ್ಕೆ ಮತ್ತೆ ಈ ಆತ್ಮಗಳೇನಿದೆಯೋ ಇಲ್ಲಂದ್ರೆ ಯಾವುದೇ ಒಂದು ದೇಹಕ್ಕೆ ತೋರ್ಸ್ಕೊಂಡ್ಬಿಡು, ಹೋಗ್ಬಿಡು ನೀನು ಅದಕ್ಕೆ ಅಂದ್ರೆ ಹೋಗೋದಿಲ್ಲ. ಅದಕ್ಕೆ ಋಣಾನುಬಂಧ ಅಂತಕ್ಕಂಥದ್ದು ಇದ್ರೆ ಮಾತ್ರ ಆ ಆತ್ಮ ದೇಹವನ್ನ ಪ್ರವೇಶ ಮಾಡುತ್ತೆ.
ಬರೋದು,
ಹಾಗಾಗಿ ಋಣ ಅಂತಕ್ಕಂಥದ್ದು ಒಂದು, ಮತ್ತೆ ಒಂದು ಎನರ್ಜಿಗಳು, ಈ ನೆಗೆಟಿವ್ ಶಕ್ತಿಗಳು ಅಂತ ನಾವೇನ್ ಹೇಳ್ತೀವಿ, ಈ ಕೆಡಕಿನ ದೋಷಗಳಾಗಿರ್ತಕ್ಕಂಥ ಪ್ರಯೋಗಗಳು ಅಂತಕ್ಕಂಥದ್ದು ಏನ್ ನಡೀತಿರುತ್ತೋ ಅವ್ರಿಗೂ ಕೂಡ ಅಟ್ಯಾಕ್ ಮಾಡೋಂಥ ಸಾಧ್ಯತೆ ಇರುತ್ತೆ. ಆ ರೀತಿ ಲಕ್ಷಾಂತರ ಜನ ಹೋಗ್ತಾರ ಆ ಸ್ಥಳಕ್ಕೆ, ಅವ್ರ ಒಬ್ಬರ ಮೇಲೆ ಯಾಕೆ ಆ ಆತ್ಮಗಳು ಬಂದಿಲ್ಲ ಅಲ್ವಾ?
ಯಾರಿಗೂ ತೊಂದರೆನೂ ಕೊಟ್ಟಿಲ್ಲ.
ಯಾರಿಗೂ ಕೂಡ ತೊಂದರೆ ಮಾಡಿಲ್ಲ, ಯಾಕೆ ಅಲ್ಲಿಲ್ಲ? ನಾವ್ ಹೇಳ್ತಕ್ಕಂಥ ಮಾತು.
ಆದ್ರೆ ಅಲ್ಲಿ ನಡೆದಿರ್ತಕ್ಕಂಥ ಘಟನೆಗಳಿಗೂ ಆ ದೇವಸ್ಥಾನಗಳಿಗೆ ಬರೋರ್ಗಾಗಿರ್ಬೋದು, ಆ ದೇವಸ್ಥಾನಗಳಿಗೆ ಸಂಬಂಧಪಟ್ಟಿರೋರ್ಗಾಗಿರ್ಬೋದು, ಅದ್ಯಾವ್ದಕ್ಕೂ ಸಂಬಂಧ ಇಲ್ಲ ಅಂತ ಒಂದು ವಿಚಾರ ಆಗಿರ್ಬೋದು.
ಹಾ, ಆ ರೀತಿ ಸಂಬಂಧ ಪಡುವಂತ ವಿಚಾರವೇ ಅಲ್ಲ. ಈಗ ಯಾರೋ ಒಂದು ಈ ಎಲ್ಲೋ ಒಂದು ರೋಡಲ್ಲಿ ಬಿದ್ದು ಸಾಯ್ತಿರ್ತಾರೆ, ಅವ್ರಿಗೆ ನಮ್ಗೆ ಸಂಬಂಧ ಇಲ್ಲ. ಆ ಆತ್ಮ ಲಲಿತ ಬಿದ್ದಿರುತ್ತೆ, ನಮಗಳಿಗೂ ತೊಂದರೆ ಮಾಡೋ ಸಾಧ್ಯತೆ ಇದೆ. ಯಾಕೆ ಯಾಕೆ ಮಾಡುತ್ತದು?
ಯಾಕೆ ಮಾಡುತ್ತೆ? ಆ ಆತ್ಮ ಅಲಿತಿರುತ್ತೆ, ನನ್ಗೆ ನಂದು ಈ ದೇಹನ ಈ ದೇಹನ ಅಂತ ಹುಡುಕ್ತಾ ಹೋಗ್ತಾ ಇರುತ್ತೆ. ಆ ಆತ್ಮಕ್ಕೆ ಇದೇ ದೇಹ ಅಂತ ಖಚಿತವಾಗಿ ಗೊತ್ತಾಗೋದಿಲ್ಲ. ಯಾವ್ದು ದೇಹ ಕಾಣುತ್ತೋ ಅದ್ರಲ್ಲಿ ಸೇರ್ಕೊಳಕ್ ಹೋಗುತ್ತೆ, ಪ್ರಯತ್ನಗಳನ್ನ ಮಾಡ್ತಿರುತ್ತೆ. ಅದಕ್ಕೋಸ್ಕರ ತೊಂದರೆಗಳು ಮಾಡ್ತವೆ. ರಾತ್ರಿ ಹೊತ್ತು ಓಡಾಡ್ಬೇಡ, ಆ ದಾರಿಯಲ್ಲಿ ಓಡಾಡ್ಬೇಡ ಅಂತ ಏನ್ ಹೇಳ್ತಾರೋ ಇದೇ ಉದ್ದೇಶಕ್ಕೋಸ್ಕರ ಓಡಾಡ್ಬೇಡ ಅಂತ ಹೇಳ್ತಾರೆ ಹೊರತು ಇದನ್ನು ಕೂಡ ನಾವು ಹಾಗೇನೆ ತೊಂದರೆಗಳು ಒಬ್ರಿಗೂ ಆಗಿಲ್ಲಲ್ಲ.
ಹೌದು, ಯಾವುದೇ ಪ್ರಕರಣಗಳು ಕೂಡ ಬಂದಿಲ್ಲ.
ಯಾಕಂದ್ರೆ ಸಾವಿರಾರು ಜನ, ಲಕ್ಷಾಂತರ ಜನ ನಾವು ನೋಡಿರೋ ಪ್ರಕಾರ ರೋಡ್ಗಳಲ್ಲೇ ಮಲಗಿರ್ತಾರೆ.
ಹೌದು,
ಎಲ್ಲಂದ್ರೆ ಅಲ್ಲಿ ಮಲಗಿರ್ತಾರೆ. ಯಾರಿಗೂ ಏನು ತೊಂದರೆ ಆಗಿಲ್ಲ. ಯಾರಿಗೂ ಏನು ತೊಂದರೆ ಆಗಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಪ್ರೇತಾತ್ಮಗಳು ಇಲ್ಲ ಅಂತಾನೆ ಅರ್ಥ. ಅಕಸ್ಮಾತ್ ಇದ್ರೂ ಕೂಡ ನೂರಾರು ಶವಗಳು ಊತಿಟ್ಟಿರ್ತಾರಲ್ಲ, ಅವೆಲ್ಲ ಆತ್ಮಗಳು, ನೂರಾರು ಆತ್ಮಗಳು ಪೆಡಂಭೂತಗಳಾಗ್ತವೆ. ಅಲ್ಲಿರ್ತಕ್ಕಂಥ ವ್ಯಕ್ತಿಗಳನ್ನ ಕಾಡದೆ ಬಿಡೋದಕ್ಕೆ ಸಾಧ್ಯನೇ ಇಲ್ಲ. ಸಮಯ ಬಂದಾಗ ಪೆಡಂಭೂತಗಳು ಹಾಗೆ ಆಗ್ತವೆ, ಈಚೆ ಬಂದೇ ಬರುತ್ತೆ. ಇಷ್ಟು ವರ್ಷ ಸಮಯ ತಗೊಬೇಕಾಗಿರ್ಲಿಲ್ಲ, ಇಷ್ಟು ವರ್ಷ ಸಮಯ ತಗೊಬೇಕಾಗಿರ್ಲಿಲ್ಲ. ಅದು ಆತ್ಮಗಳಿದ್ರು ಕೂಡ ಅದು ಕಾಡದೆ ಬಿಡೋದಿಲ್ಲ.